ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ಸ್ಪೆಷಲ್ ಮಶ್ರೂಮ್ ಬಿರ್ಯಾನಿ. ಮಶ್ರೂಮ್ ಬಿರ್ಯಾನಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾದ ಪದಾರ್ಥಗಳನ್ನ ನೋಡ್ಕೊಳ್ಳೋಣ ಬನ್ನಿ. ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿನ ನೋಡ್ಕೊಳ್ಳೋಣ. ಇಲ್ಲಿ 8ರಿಂದ 9 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಒಂದಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೇನೆ. ಒಂದಿಡಿಯಷ್ಟು ಪುದೀನ, 2 ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. 8ರಿಂದ 9 ಪೆಪ್ಪರ್ ತೊಗೊಂಡಿದ್ದೇನೆ. 2 ಲವಂಗ, 1 ಸ್ಟಾರ್ ಫ್ಲವರ್ ತೊಗೊಂಡಿದ್ದೇನೆ. 4 ಲವಂಗ ತೊಗೊಂಡಿದ್ದೇನೆ. ಸೋಂಪು ತೊಗೊಂಡಿದ್ದೇನೆ. ಈಗ 2ರಿಂದ 3 ಟೊಮ್ಯಾಟೊನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಬಟಾಣಿನ ನಾನು ನೀರಲ್ಲಿ ಹಾಕಿ ಓವರ್ ನೈಟ್ ನೆನೆಸಿ ಇಟ್ಟಿದ್ದೀನಿ. ಇವತ್ತಿನ ಡಿಶಸ್ಗೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಮಶ್ರೂಮ್. ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರುಬ್ಕೊಳ್ಳೋಂಥ ಮಸಾಲೆಗಳನ್ನು ಜಾರ್ಗೆ ಹಾಕೊಳ್ಳೋಣ. ಜಿಂಜರ್ ಪೇಸ್ಟ್ ಹಾಕೋತಾ ಇದ್ದೇನೆ, ಪೆಪ್ಪರ್ ಹಾಕೋತಾ ಇದ್ದೇನೆ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ. 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೇನೆ. ಮಸಾಲೆ ಕೂಡ ರುಬ್ಕೊಂಡಾಗಿದೆ. ಕುಕ್ಕರಲ್ಲಿ ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೇನೆ. ಈಗ ಆಯಿಲ್ ಕೂಡ ಕಾದಿದೆ. ಈಗ ಸ್ಟಾರ್ ಫ್ಲವರ್ ಹಾಕ್ಕೊಳ್ಳೋಣ, ಸೋಂಪು ಹಾಕ್ಕೊಳ್ಳೋಣ. ಈಗ ಪುದೀನ ಹಾಕೊಳ್ಳೋಣ. ಪುದೀನ ಹಾಕೊಂಡ್ಮೇಲೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಆನಿಯನ್ನ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಿಯನ್ನ ಚೆನ್ನಾಗಿ ಫ್ರೈ ಆಗಿ ಬ್ರೌನ್ ಕಲರ್ ಆಗಿ ಬರಬೇಕು. ಆಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗಿದೆ. ಇದಕ್ಕೆ ಟೊಮ್ಯಾಟೊ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ನೆನೆಸಿಟ್ಟಂಥ ಬಟಾಣಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋಂಥ ಈಗ ಮಶ್ರೂಮ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ 1 ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೇನೆ. ಅರಿಶಿನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಈಗ ರುಬ್ಕೊಂಡಿರೋಂಥ ಮಸಾಲ ಕೂಡ ಹಾಕೋತಾ ಇದ್ದೇನೆ. ಈ ಮಸಾಲ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ನೋಡಿ, ಮಸಾಲೆ ಕಲರೆಲ್ಲ ಚೇಂಜ್ ಆಗಿದೆ. ಜೊತೆಗೆ ಆಯಿಲ್ ಕೂಡ ಬಿಟ್ಕೊಂಡಿದೆ. ಈಗ ಮಸಾಲೆ ರೆಡಿಯಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, ತರಕಾರಿ ಮತ್ತು ಮಸಾಲೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಕಲ್ಲರ್ ಕೂಡ ಬಿಟ್ಟಿದೆ. ಈಗ ನಾನಿಲ್ಲಿ 2 ಗ್ಲಾಸಷ್ಟು ಅಕ್ಕಿನ ನೆನೆಸ್ಬಿಟ್ಟು ಇಟ್ಟಿದ್ದೇನೆ. 2 ಗ್ಲಾಸ್ಗೆ 4 ಗ್ಲಾಸು ನೀರು ಹಾಕೋಬೇಕು. ಈಗ ಅಕ್ಕಿನ ಮಸಾಲೆಗೆ ಹಾಕೊಳ್ಳೋಣ.
ಈಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಳ್ಳೋಣ. 1 ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬಾರ್ದು, ಕುಕ್ಕರ್ ಮುಚ್ಚಳ ಹಾಕಿ ಮುಚ್ಚಬೇಕು. ಈಗ 2 ವಿಷಿಲ್ ಬರೋವರೆಗೂ ಕಾಯೋಣ. ಈಗ 2 ವಿಷಿಲ್ ಕೂಡ ಬಂತು, ಕುಕ್ಕರ್ ಕೂಡ ತಣ್ಣಗಾಗಿದೆ. ಬನ್ನಿ ನೋಡೋಣ ಬಿರಿಯಾನಿ ಹೇಗಾಗಿದೆ ಅಂತ. ವಾವ್, ತುಂಬ ಚೆನ್ನಾಗಾಗಿದೆ ನೋಡಿ. ಅಕ್ಕಿ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ. ಬಿರಿಯಾನಿ ಕಲರ್ ಕೂಡ, ಟೆಕ್ಸ್ಚರ್ ಕೂಡ ಹಾಗೆ ಬಂದಿದೆ. ಬಿರಿಯಾನಿ ತಣ್ಣಗಾದ್ಮೇಲೆ ಇನ್ನೂ ರೈಸ್ ಹುಡಿ ಹುಡಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನೋಡೋದಲ್ಲ ಫ್ರೆಂಡ್ಸ್, ಮಶ್ರೂಮ್ ಬಿರಿಯಾನಿ ಮಾಡೋದು ಎಷ್ಟು ಈಸಿ ಅಂತ, ತುಂಬ ಬೇಗ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Thanks for watching.